ನಿಮ್ಮ ಕಣ್ಣು ಮತ್ತು ನಿಮ್ಮ ಮೆದುಳು ಎಷ್ಟು ಸ್ಟ್ರಾಂಗ್ ಇದೆ ಅನ್ನುವಂಥದ್ದನ್ನು ನಾವು ಒಂದು ಟೆಸ್ಟ್ ಮಾಡಿ ನೋಡೋಣ. ಈ ಟೆಸ್ಟಲ್ಲಿ 99.9% ಜನ ಫೇಲ್ ಆಗ್ತಾರೆ. ಇಲ್ಲಿ ನೀವು ಮೇಲ್ಗಡೆ ನೋಡ್ಬೋದು, ಇಲ್ಲಿ 3 ಬಾಲ್ಗಳಿದ್ದಾವೆ. ಅದರಲ್ಲಿ ಒಂದು ರೆಡ್ ಬಾಲ್ ಇದೆ ಮತ್ತು ಅದರ ಕೆಳಗಡೆ ಒಂದು ಟೈಮರ್ ಇದೆ. ಈ ರೆಡ್ ಬಾಲ್ ಮೇಲೆ ನೀವು ಫೋಕಸ್ ಮಾಡಿ ಇರಬೇಕು. ನೀವು ಮೊದಲನೇ ಬಾಕ್ಸ್ ಕಂಪ್ಲೀಟ್ ಆಗೋವರೆಗೆ ನೀವೇನಾದರೂ ಅದ್ರ ಮೇಲೆ ಫೋಕಸ್ ಮಾಡ್ಕೊಂಡಿದ್ರೆ ನಿಮ್ಮ ಕಾನ್ಸಂಟ್ರೇಷನ್ ನಾರ್ಮಲ್ ಆಗಿದೆ ಅಂತ. ನೀವು ಎರಡನೇ ಬಾಕ್ಸ್ನ ಕಂಪ್ಲೀಟ್ ಆಗೋವರೆಗೂ ನೋಡ್ಕೊಂಡಿದ್ರೆ ನಿಮ್ಮ ಕಾನ್ಸಂಟ್ರೇಷನ್ ಆ್ಯಾವ್ರೇಜ್ ಇದೆ ಅಂತ. ನೀವು ಥರ್ಡ್ ಬಾಕ್ಸನ್ನು ಏನಾದ್ರೂ ಕಂಪ್ಲೀಟ್ ಆಗೋವರೆಗೂ ಆ ರೆಡ್ ಬಾಕ್ಸ್ ಮೇಲೆ ಫೋಕಸ್ ಮಾಡ್ಕೊಂಡಿದ್ದರೆ ನಿಮ್ಮ ಕಾನ್ಸಂಟ್ರೇಷನ್ ಗುಡ್ ಅಂತ. ನೀವು 4ಕ್ಕೆ 4 ಬಾಕ್ಸ್ಗಳನ್ನು ಸಹಿತ ಕಂಪ್ಲೀಟ್ ಮಾಡಿದ್ರೆ ನಿಮ್ಮ concentration the best ultimate concentration ಅಂತ. ನೀವು ಎಷ್ಟು ಬಾಕ್ಸ್ಗಳನ್ನು ಕಂಪ್ಲೀಟ್ ಮಾಡಿರಿ ಅನ್ನುವಂಥದ್ದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಸ್ನೇಹಿತರ ಜೊತೆಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇಂಥದ್ದೇ ಇನ್ಫಾರ್ಮೇಟಿವ್ ಕಂಟೆಂಟ್ಗೋಸ್ಕರ ನನ್ನ ಈ ಪೇಜನ್ನು ಫಾಲೋ ಮಾಡಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.